ನಾನು ಮಾಡಿದೆ, ಎಲ್ಲ ನಾನು ಮಾಡಿದೆ ಅಂತಾರೆ. ದಾಖಲೆ ತಾಂಬರ್ರಿ ಅಂದರೆ ಎಲ್ಲೂ ದಾಖಲೆ ತಾಂಬರಲ್ಲ. ಅದ್ಯಾವುದೋ ಕಾಂಟ್ರಾಕ್ಟ್ ನಾನು ಮಾಡಿದ್ದೀನಿ ಅಂತ ಪ್ರೆಸ್ಸಲ್ಲಿ ಏನೋ ಬಾಯಿಗೆ ಹೇಳ್ತಾರೆ. ಬರ್ರಿ ಧರ್ಮಸ್ಥಳಕ್ಕೆ ಪ್ರಮಾಣ ಮಾಡೋಣ, ನಾನು ಅಲ್ಲಿ ಕಾಂಟ್ರಾಕ್ಟ್ ಆ ರಸ್ತೆಗಳನ್ನ ಮಾಡ್ತಾ ಇಲ್ಲ ಅಂತ ಕರೆದ್ರೂ ಬರಲ್ಲ. ಸುಮ್ಮನೆ ಒಬ್ಬ ಸುಳ್ಳಿನ ಶಾಸಕರು, ಒಬ್ಬ ಜನರನ್ನು ಯಾಮಾರಿಸ್ತಕ್ಕಂಥ ಶಾಸಕರು ಹಿಂದೆ ಈ ಕ್ಷೇತ್ರ ಪಡೆದಿತ್ತು ಅಂತ ಯಾಮಾರಿಸೋರು, ಸುಳ್ಳು ಹೇಳೋರು. ಪಾಪ ನೆಲಮಂಗಲ ಬಸ್ ಸ್ಟ್ಯಾಂಡನ್ನು ವೈಜ್ಞಾನಿಕವಾಗಿ ಮಾಡಿಸ್ಬೇಕಾಗಿತ್ತಲ್ಲ ಅವ್ರ ಕಾಲದಲ್ಲಿ. ಅವರೇ ನಮ್ಮ ಸರ್ಕಾರ 2013ರಿಂದ 18ರಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಿದ್ದು. ಅವಾಗೂ ಸಾರಿಗೆ ಮಂತ್ರಿಗಳು ರಾಮಲಿಂಗಾರೆಡ್ಡಿನೇ ಇದ್ದಿದ್ದು. ಅವರೇ ಭೂಮಿ ಪೂಜೆ ಮಾಡಿ ಅವರೇ ಹಣ ಕೊಟ್ಟಿದ್ದು. ಅದನ್ನು ಅವ್ರು 10 ವರ್ಷ ಕಾಲ ಇದ್ದರೂ ಸಹ ಅದನ್ನು ಕೆಲಸ ಮಾಡಿಸಿ ಅದನ್ನು ಉದ್ಘಾಟನೆ ಮಾಡಿಸೋಕ್ಕೆ ಯೋಗ್ಯತೆ ಇರಲಿಲ್ಲ. ಕೊನೆಗೆ ಅದನ್ನು ಕೆಲಸ ನಿಂತೋಗಿತ್ತು ಎಷ್ಟೋ ವರ್ಷಗಳ ಕಾಲ. ಆ ಕೆಲಸ ಪ್ರಾರಂಭ ಮಾಡೋಕ್ಕೆ ನಾನು ಸದನದಲ್ಲಿ ಧ್ವನಿ ಎತ್ತಬೇಕಾಯ್ತು. ಎಲ್ಲ ದಾಖಲೆ ತೆಗಿಬೋದು. ನಾನೇ ಸದನದಲ್ಲಿ ಸರ್ಕಾರದ ಗಮನ ಸೆಳೆದು ಇದೇ ರಾಮಲಿಂಗಾರೆಡ್ಡಿ ಅವರು ಉತ್ತರ ಕೊಟ್ಟು ಅಧಿಕಾರಿಗಳು ಸಭೆ ಮಾಡಿದ್ಮೇಲೆ ಆ ಕಾಮಗಾರಿ ಪ್ರಾರಂಭ ಆಯಿತು. ಅಲ್ಲಿವರೆಗೂ ಏನು ಮಾಡ್ತಾಯಿದ್ರು? ನಾಚಿಕೆ ಆಗೋಲ್ವಂತ ನಾನು ಕ್ಷೇತ್ರಕ್ಕೆ ಮಾಡಿದ್ದೀನಿ, ಅದು ಮಾಡಿದ್ದೀನಿ. ಅವರು ಈ ಬಸ್ ಸ್ಟಾಪ್ ಕರೆಕ್ಟಾಗಿ ಮಾಡಿಸಿರಿ, ಇವತ್ತು ನಾನು ಯಾಕೆ ಇಷ್ಟೊಂದು ಕಷ್ಟ ಬೀಳಬೇಕಾಯ್ತು? ನೆಲಮಂಗಲ ಬಸ್ ಸ್ಟಾಪು ಓಪನ್ ಯಾಕೆ ಮಂತ್ರಿಗಳು ಕರ್ಕೊಂಬಂದ್ಬಿಟ್ಟು ಇನ್ಸ್ಪೆಕ್ಷನ್ ಮಾಡಬೇಕಾಗಿತ್ತು? ಜನ 32,000 ಹೋಟೆಲ್ ಸೋಲ್ಸ್ಬಿಟ್ಟು ಮನೆ ಕಳ್ಸವ್ರಪ್ಪ ಮಂಗಳಾರತಿ ಎತ್ತಿ. ಇನ್ನೂ ನಾನು ಪಾಪ ಏನೋ ನಿದ್ದೆ ಬರ್ತಾ ಇಲ್ವೇನೋ, ಇವತ್ತು ಶಾಸಕ ಅವರೇ ಅಂತ ಅನ್ಕೊಂಬಿಟ್ಟಿರ್ಬೇಕೇನೋ ಅನ್ಕೊಳ್ಳಿ, ಒಂದು ಲೆಟರ್ ಮಾಡಿಸ್ಕೊಂಬಿಡಕ್ಕೆ ಹೇಳಿ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತೀನಿ. ಸೋತಿರ್ತಕ್ಕಂಥ ಶಾಸಕ ಎಲ್ಲ ನಾನೇ ಅಂತ ಹೇಳಿ ಲೆಟರ್ ಮಾಡಿಸ್ಕೊಂಡು ಎಲ್ಲ ನಂದೇ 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 ಅಂತ ಹೇಳಕ್ಕೆ ಹೇಳ್ರಿ. ಒಂದು ಕೆಲಸ ಜನ ಅವಕಾಶ ಕೊಟ್ಟಾಗ ಜನರಿಗೆ ಕೆಲಸ ಮಾಡೋಕ್ಕೆ ಯೋಗ್ಯತೆ ಇಲ್ಲ, ಜನರ ಋಣ ತೀರ್ಸೋಕ್ಕೆ ಯೋಗ್ಯತೆ ಇಲ್ಲ. ಈಗ ಬಂದ್ಬಿಟ್ಟು ಅದೆಲ್ಲ 6.5 ಕೋಟಿ ಇದಕ್ಕೆ ಹಾಕಿದ್ರಂತೆ ಬಿನ್ಮಂಗ್ಲ ಕೆರೆಗೆ. ತಾಮನ್ ತೋರಿಸ್ರಿ ನನಗೆ ಆರ್ಡ್ರು, ಅವ್ರು ಬಿನ್ಮಂಗ್ಲ ಕೆರೆಗೆ ಅಭಿವೃದ್ಧಿಗೆ ಹಾಕಿದ್ನ. ಏನು ಬಾಯಿಗೆ ಬರ್ತದೆ, ದೇವರು ನಾಲ್ಗೆ ಕೊಟ್ಟವನೇ ಅಂತ ಏನು ಬೇಕಾದ್ರು ಮಾತಾಡ್ದ. ನಾನು ಹಂಗೆಲ್ಲ ಮಾತಾಡಲ್ಲ. ಯಾವತ್ತಾದರೂ ನಾನು ಮಾತಾಡಿದ್ನ ಒಂದು ಮಾತನ್ನೇನಾದ್ರು ತಪ್ಪಿದ್ದೀನ? ನಾನು ಹೇಳಿರೋ ಮಾತನ್ನ ಯಾವ್ದಾರು ಲಾಸ್ಟು ನೀವು ದಾಬಸ್ಪೇಟೆ ಕೇಳಿದ್ರ ಏನು ಹೇಳಿದ್ದೆ? ಒಳ್ಳೆ ಬಸ್ ಸ್ಟಾಪ್ ಆಯ್ತದೆ ಅಂತ ಹೇಳಿದ್ದೆ, ಆಯ್ತದೆ, ಸಮಯ ಬೇಕು. 10 ವರ್ಷದ ಪಾಪ ಅವ್ರೇನು ಮಾಡದೇ ಇದ್ದಿದ್ರಿಂದ ನನಗೊಂದೊಂದು ಸಾರಿ ಅನಿಸ್ತಾ ಇರ್ತದೆ, ಏನೂ ಕೆಲಸ ಮಾಡದೇ ಇರೋಂಥ ಕ್ಷೇತ್ರದಲ್ಲಿ ನನ್ನೇ ಅಲ್ಲ ನನ್ನಂಥವ್ರನ್ನೂ ಸೇರಿದಂತೆ ಯಾರೂ ಶಾಸಕರಾಗಬಾರ್ದು ಅಂತೇಳಿ ಎಷ್ಟೋ ಸಾರಿ ಮಂತ್ರಿಗಳ ಹತ್ರ ನಾನು ಎಕ್ಸ್ಪ್ರೆಸ್ ಮಾಡಿದ್ದೀನಿ. ಇದು ಶ್ರೀನಿವಾಸ ಮೂರ್ತಿ ಅವ್ರು ಕೊಟ್ಟಿರೋಂಥ ಗಿಫ್ಟು ನನಗೆ. ಅವ್ರು ಕೆಲಸ ಮಾಡಿದರೆ, ಅಷ್ಟೋ ಕೆಲಸ ಮಾಡಿದರೆ ನಾನು ಸ್ವಲ್ಪ ಇನ್ನೂ ಅದನ್ನು ವಿಭಿನ್ನವಾಗಿ ಮಾಡ್ಕೊಂಡು ಹೋಗ್ಬೋದಾಯ್ತು. ಏನೂ ಮಾಡಲಿಲ್ಲ, ನಾನು ಝೀರೋಯಿಂದ ಎತ್ತಬೇಕು. ಹಾಗಾಗಿ ಇದು ಹಿಂದಿನ ಶಾಸಕರು ಮುಂದಾಲೋಚನೆಯೂ ಇಲ್ಲ, ದೂರದೃಷ್ಟಿನೂ ಇಲ್ಲ, ಪ್ರಾಯೋಗಿಕವಾಗಿರ್ತಕ್ಕಂಥ ಅನುಭವನೂ ಇಲ್ಲ. 10 ವರ್ಷ ಅವ್ರೇನೇನು ಮಾಡಿದ್ರು ಅಂತೆಲ್ಲ ಮಾಧ್ಯಮ ಸ್ನೇಹಿತರು ತಮಗೂ ಗೊತ್ತು, ಕ್ಷೇತ್ರದ ಜನಕ್ಕೂ ಗೊತ್ತು, ಎಲ್ಲ ಮಾಡವ್ರೆ. ಈ ಭಾಗದಲ್ಲಿ ಬಸ್ ಸ್ಟಾಪ್ ಆಗಬೇಕು ಅಂತ ಭಾಳ ಒತ್ತಾಯ ಇತ್ತು. ಎಲ್ಲ ಜನ ಒಂದೇ ಪಕ್ಷದವರು ಅಂತಲ್ಲ, ಎಲ್ಲ ಪಕ್ಷಾತೀತವಾಗಿ ನನಗೆ ಫೋನ್ ಮಾಡಿದರು. ಬೇರೆ ಬೇರೆ ಬಯಕೇನು ಅಭಿವೃದ್ಧಿಗೆ ಸಹಕಾರ ಕೊಡಲಿ, ಮಾಡೋಣ. ಏನೋ ಒಂದು ಆಗಲಿಲ್ಲ, ಏನೋ ಒಂದು ನಿಂತರು ಅಂದರೆ, ನೀ ಕೆಲಸ ನಿಲ್ತ್ಬಿಡ್ತು ಅಂದರೆ ಅದಕ್ಕೇನೋ ಬೇರೆ ಬೇರೆ ವ್ಯಾಖ್ಯಾನ, ಬಣ್ಣ ಕಟ್ಟೋದು ಅವೆಲ್ಲ ಬಿಡಬೇಕು. ನೆಲಮಂಗಲದಲ್ಲಿ ನಿಜವಾಗೂ ಅಭಿವೃದ್ಧಿ ಏನಾಗ್ತಿದೆ ಅಂತಕ್ಕಂಥದ್ದನ್ನು, ಇದುವರೆಗೂ ಏನಾಗದೆ ಅಂತದನ್ನು ದಾಖಲೆ ಸಮೇತ ನಾನು ಕೊಡ್ತೀನಿ. ಸ್ವಲ್ಪ ಎಲ್ಲರೂ ಯೋಚನೆ ಮಾಡಬೇಕು. ಮುಂದೆ ಶ್ರೀನಿವಾಸ ಮೂರ್ತಿನ ಮುಂದೆ ಅಣ್ಣ ನೀನೇ ಕಣ ಕ್ಯಾಂಡಿಡೇಟು ಅಂತಾರೆ, ನೆಕ್ಸ್ಟ್ ಹಿಂದೆ ಟಿಕೆಟ್ ತಗೊಳ್ಳೋಕ್ಕೆ ಅವ್ರ ಹಿಂದೆ ಮುಂದೆ ಇರೋರೇ ಪ್ರಯತ್ನ ಪಡ್ತಾರೆ. ಇಂಥವ್ರನ್ನ ಇಟ್ಕೊಂಡು ಶ್ರೀನಿವಾಸ ಮೂರ್ತಿಯವ್ರು ಹೋರಾಟಕ್ಕೆ ಬರ್ತಾರೆ. ನಾನು ಇಂಥವ್ರು ಇನ್ನೂ 100 ತಂಡ ಕಟ್ಕೊಳ್ಳಿ.